ಇವತ್ತೇನು 2020ರಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಆದೇಶದಂತೆ ನಾಯಕ, ತಳವಾರ ಹಾಗೂ ಪರಿವಾರ ಜಾತಿಗಳಿಗೆ ST ಪ್ರಮಾಣ ಪತ್ರವನ್ನು ಘೋಷಣೆ ಮಾಡಿದ್ದಾರೆ. ಆದರೆ ಇಲ್ಲಿರ್ತಕ್ಕಂಥ ಕಲ್ಯಾಣ ಕರ್ನಾಟಕದ ಭಾಗದ ಅನೇಕ ಕಿಡಿಗೇಡಿಗಳು ಏನು ಮಾಡಕತ್ತಾರಂದರೆ, ನಾವು ಕೂಡ ತಳವಾರ ಜಾತಿ ಸೇರಿವಂತೇಳಿ ಶಾಲಾ ದಾಖಲಾತಿಗಳನ್ನು ತಿದ್ದಿ ಮಹರ್ಷಿ ವಾಲ್ಮೀಕಿಯವರು ತಳವಾರ ಜಾತಿಗೆ ಸೇರ್ಯಾರ, ಈ ಜಾತಿ ಸೇರ್ಯಾರ, ಆ ಜಾತಿ ಸೇರ್ಯಾರ ಅಂತೇಳಿ ಸಮಾಜದಲ್ಲಿ ಗೊಂದಲವನ್ನು ಮೂಡಿಸುವಂಥ ಕೆಲಸ ಮಾಡಕತ್ತಾರ. ಅವರ ವಿರುದ್ಧ ಕಾನೂನು ಕ್ರಮವನ್ನು ತಗೋಬೇಕು. ಅದೇ ರೀತಿಯಾಗಿ ನಕಲಿ ಜಾತಿ ಪ್ರಮಾಣ ಪತ್ರವನ್ನು ಯಾರು ಪಡೆದಾರಲ್ಲ, ಅವರ ವಿರುದ್ಧ ಕಾನೂನು ಮೂಲಕ ಎಲ್ಲ ಅಧಿಕಾರಿಗಳು ಅವರಿಗೆ ತಿಳಿ ಹೇಳುವಂಥ ಕೆಲಸ ಮಾಡಬೇಕು. ಯಾರು ಕೊಟ್ಟವರು ಹಾಗೂ ತಗೊಂಡವರು ಇಬ್ಬರ ಮೇಲೆ ಸೂಕ್ತ ಕಾನೂನು ಕ್ರಮವನ್ನು ತಗೋಬೇಕು. ಅದೇ ರೀತಿಯಾಗಿ ಪ್ರತಿಯೊಂದು ವಿಚಾರದಲ್ಲಿ ಯಾವುದೇ ಜಾತಿ ಇರ್ಬೋದು, ಜಾತಿಗಳ ನಡುವೆ ವೈಷಮ್ಯ ಬಿತ್ತುತ್ತಿರುವ ಕೆಲಸವನ್ನು ಮಾಡುತ್ತಿರುವ ಅನೇಕ ಜನ ಏನು ಮಾಡಕತ್ತಾರಂದ್ರೆ ವಾಲ್ಮೀಕಿ ನಮ್ಮವನದಾನ ಅಂತೇಳಿ ಸಮಾಜದ ಗೊಂದಲ ಮೂಡಿಸುವಂಥ ಕೆಲಸ ಮಾಡಕತ್ತಾರೆ. ಪ್ರಾಚೀನ ಕಾಲದಿಂದಲೂ ಕೂಡ ವಾಲ್ಮೀಕಿ ಬೇಡನಾಗಿದ್ದ ಅಂತೇಳಿ ಇಡೀ ಜಗತ್ತಿಗೆ ಗೊತ್ತದ. ಆದರೆ ಇವರಿಗೆ ಏನು ಮಾಡಕತ್ತಾರ, 2020ರ ನಂತರ ವಾಲ್ಮೀಕಿ ತಳವಾರ ಜಾತಿ ಸೇರೇನಂತೇಳಿ ಏನು ಮಾಡಕತ್ತಾರ, ಸಮಾಜದಲ್ಲಿ ಗೊಂದಲ ಮೂಡ್ಸಕತ್ತಾರ. ನಿಮಗೆ ನಿಜವಾಗಿಯೂ ಕೂಡ ವಾಲ್ಮೀಕಿ ಅವರ ಮೇಲೆ ಅಭಿಮಾನ ಇತ್ತು, ಪೂಜೆ ಇತ್ತು, ಮನಸ್ಸಿತ್ತು ಪೂಜೆ ಮಾಡಿರಿ. ಯಾರು ಕೂಡ ಮಹಾನ್ ಮಹರ್ಷಿ ವಾಲ್ಮೀಕಿ ಅವರು ಇಡೀ ಸಮಾಜಕ್ಕೆ ಸೇರಿದವರು. ಆದರೆ ಕೇವಲ ಒಂದು ಜಾತಿಗೆ ಸೀಮಿತ ಮಾಡಿ ಅವರು ನಮ್ಮವ್ರು ಅದಾರ, ನಾವೇ ವಾಲ್ಮೀಕಿ ಜಾತಿಯವರು ಇದೀವಿ ಅಂತೇಳಿ ಸುಳ್ಳು ಒಂದು ಪ್ರಚಾರವನ್ನು ಮಾಡ್ತಾ ಈ ಒಂದು ನಿಮ್ಮ ಸ್ವಾರ್ಥ ಸಾಧನೆಗಾಗಿ ಕೇವಲ ST ಜಾತಿ ಪ್ರಮಾಣ ಪತ್ರಕ್ಕಾಗಿ ಪ್ರತಿಯೊಂದು ಊರಿನಲ್ಲಿ ಜನರ ತಲೆ ತುಂಬಿಸಿ ಜನರಿಗೆ ST ಪ್ರಮಾಣ ತಗೋಬೇಕಂತೇಳಿ ಶಾಲಾ ದಾಖಲೆಗಳನ್ನು ತಿದ್ದಿಸಿ ವಾಲ್ಮೀಕಿ ನಮ್ಮ ಜಾತಿ ಸೇರಿ ಅಂತೇಳಿ ಚೌಕಗಳನ್ನು ನಿರ್ಮಾಣ ಮಾಡಿ ಆ ಚೌಕಗಳಿಗೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಏನಾದರೂ ಅವಮಾನ ಮಾಡುವಂಥ ಕೆಲಸಗಳಾಗಲಿ ಅಥವಾ ಆ ವೃತ್ತಗಳಿಗೆ ಅವಮಾನ ಮಾಡುವಂಥ ಕೆಲಸಗಳಾದರೆ ಏನಾದರೂ ಆದಲ್ಲಿ ಯಾರೋ ಚೌಕಗಳನ್ನು ಕಟ್ಟಿರ್ತೀರಿ, ಅವರು ನಿಮ್ಮ ಮೇಲೆ ನಾವು ಕ್ರಮವನ್ನು ತಗೋಬೇಕಂತೇಳಿ ಪೊಲೀಸ್ ಠಾಣೆ ಪೊಲೀಸರಿಗೆ ನಾವು ಕಂಪ್ಲೇಂಟ್ ಕೊಡ್ತೀವಿ. ಅದೇ ರೀತಿಯಾಗಿ ತಹಸೀಲ್ದಾರ್ ಮೂಲಕ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಈ ಮೂಲಕ ಮನವಿ ಮಾಡ್ಕೊಳ್ಳೋದೇನಂತಂದರೆ, ಅಂಥ ನಾಲಾಯಕರನ್ನು, ಕಿಡಿಗೇಡಿಗಳನ್ನು, ಸಮಾಜದಲ್ಲಿ ವೈಷಮ್ಯ ಬಿತ್ತುತ್ತಿರುವ ಎಲ್ಲ ನಾಲಾಯಕರನ್ನು ಏನು ಮಾಡ್ಬೇಕಂದ್ರೆ ಅವರಿಗೆ ಸೂಕ್ತ ಕಾನೂನು ಕ್ರಮ ತಗೋಬೇಕು. ಅವ್ರು ಏನು ಮಾಡಕತ್ರ ಅಂದ್ರೆ ಎಲ್ಲ ಜಾತಿಗಳ ನಡುವೆ ಬೆಂಕಿ ಹಚ್ಚೋ ಕೆಲಸ ಮಾಡಕತ್ರ. ಅವ್ರ ವಿರುದ್ಧ ನಾವು ತಹಸೀಲ್ದಾರರ ಮೂಲಕ ಮಾನ್ಯ ಪ್ರಾದೇಶಿಕ ಆಯುಕ್ತರು ಹಾಗೂ ಕಲಬುರಗಿ ಜಿಲ್ಲಾಧಿಕಾರಿ ಮನವಿಯನ್ನು ಕೊಡಕತ್ತೀವಿ. ಈ ಕೂಡಲೇ ತಹಸೀಲ್ದಾರ್ ಸಾಹೇಬ್ರು ಏನು ಮಾಡ್ಬೇಕಂದ್ರೆ ಪ್ರತಿಯೊಬ್ಬರು ಕೂಡ ಮೀಟಿಂಗನ್ನು ಕರೆದು, ಸಂಘಟನೆಗಳು ಮೀಟಿಂಗ್ ಕರೀರಿ, ನಡಬರಕ್ಕೆ ಏನು ಜಾತಿ ಬೀಜ ವಿಷ ಬೀಜ ಬಿತ್ತಕತ್ರ ಅವರಿಗೆ ಸ್ಪಷ್ಟವಾಗಿ ಹೇಳ್ರಿ. ವಾಲ್ಮೀಕಿ ಅವರು ಎಲ್ಲ ಜಾತಿ ಸೇರಿದ್ದಾರೆ, ಆದರೆ ಒಂದು ಜಾತಿಗೆ ಸೀಮಿತ ಮಾಡಿ ಅವರನ್ನು ಕೇವಲ ತಳವಾರ ಸಮಾಜ, ತಳವಾರ ಸಮಾಜ ಅಂತೇಳಿ ಮ್ಯಾಗ ಹಾಕಿ ವಾಲ್ಮೀಕಿ ವೃತ್ತ ಕಟ್ಟೋದಾಗಲಿ ಎಲ್ಲ ಊರ ತಂದು ಚೌಕ್ ಕಟ್ಟೋದಾಗಲಿ ಮಾಡಿದ್ರೆ ಅಂದ್ರೆ ಆ ಕಟ್ರಿ ನಿಮಗೆ ಬೇಡ ಅಂತೇಳಿ ಕಟ್ಟಿ ಪೂಜೆ ಮಾಡಿರಿ, ನೀವು ವಾಲ್ಮೀಕಿ ಇದ್ದೀರ ಅಂತೇಳಿ ನೀವೇ ಅನ್ಕೊಳಕತ್ರಲ್ಲ ಅನ್ರಿ. ಆದರೆ ಆ ಒಂದು ಚೌಕಗಳಿಗೆ ಮುಂದೆ ಏನಾದರೂ ಅವಮಾನ ಆಗಿರಲಿ, ಅಹಿತಕರ ಘಟನೆಗಳಾದಲ್ಲಿ ನಾವು ನಿಮ್ಮ ಮೇಲಂತರ ಕೇಸ್ ಮಾಡಿದ್ರೆ ಬಿಡಲ್ಲ. ಇದೇ ಸ್ಪಷ್ಟವಾಗಿ ಎಲ್ಲರಿಗೂ ಕೂಡ ನಾವು ಹೇಳಕತ್ತೀವಿ. ನೆನಪಿರಲಿ, ಎಲ್ಲ ಕಿಡಿಗೇಡಿಗಳಿಗೆ, ಸಮಾಜದಲ್ಲಿ ಅಶಾಂತಿ ಉಂಟು ಮಾಡುತ್ತಿರುವ ಎಲ್ಲ ವೈಷಮ್ಯ ಬಿತ್ತಿದ್ರು ಎಲ್ಲ ನಾಲಾಯಕರಿಗೆ ನೆನಪಿರಲಿ. ಈ ಮೂಲಕ ತಹಸೀಲ್ದಾರ್ ಸಾಹೇಬರಿಗೆ ನಾವು ಮನವಿ ಪತ್ರವನ್ನು ಕೊಡಕತ್ತೀವಿ. ಬರ್ರಿ, ಇನ್ನೊಂದು ಬರ್ರಿ.
ಬರ್ರಿ ಬರ್ರಿ
ಬರ್ರಿ ಬರ್ರಿ.
ಅದು ಸ್ವಲ್ಪ ನೋಡಿ ಸರ್, ಫೇಕ್ ಸರ್ಟಿಫಿಕೇಟ್ ಎಲ್ಲ ಶಾಲೆದಾಗಲೇ ತಿದ್ದುಕೊಂಡು ವೈಟ್ನರ್ ಹಚ್ಕೊಂಡು ಬರ್ತಾರೆ, ಶಾಲೆ ದುಡ್ಕೊಂಡು ತೊಗೊಂಡು. ಅಂಥವ್ರಿಗೆಲ್ಲ ಕಾಸ್ಟ್ನು ಕೊಡೋಕೆ ಹೋಗ್ಬೇಡ್ರಿ, ಏನು ಕೊಡೋಕೆ ಹೋಗ್ಬೇಡ್ರಿ. ಸರ್ಕಾರ ಆದೇಶ 7ನೇ ತಾರೀಕು ಆದೇಶ ಮಾಡಿದ್ರೆ 4ನೇ ತಿಂಗಳು ಅದ್ರ ಪ್ರಕಾರ ಏನು ಆದೇಶ ಅದೇ ಪ್ರಕಾರ ಮಾಡಿ ಸರ್.
ಓಕೆ ಓಕೆ, ಧನ್ಯವಾದ.
ಸರ್, ಇನ್ನೊಂದ್ರಿ, ಇದು ಯಡ್ರಾಮಿ ತಾಲೂಕದಾಗ ಕಣ್ಮೇಶ್ವರ್ಲಿಂತ ಸ್ಟಾರ್ಟ್ ಆಗ್ಲಕತ್ತದ್ರಿ ಸರ್.
ಹಾಂ
ಫಸ್ಟ್ ಫೋಕಸ್ ಮಾಡೋದೇ ನೀವು ಕಣ್ಮೇಶ್ವರದಾಗ ಮಾಡ್ರಿ.
ಹಾಂ ರೀ.
ಅವ್ರು
ಅಲ್ಲಿನ ಮುಖಂಡ್ರನ್ನೇ ಬೆಂಕಿ ಹಚ್ಚಿಡಂತ ಕೆಲಸನ ಮಾಡ್ಲಕತ್ತಾರಿ ಸರ್.
ಕಾನೂನು ಪ್ರಕಾರ ಹೋರಾಟ ಮಾಡಿ ST ಸರ್ಟಿಫಿಕೇಟ್ ತೊಗೊಳಕ್ರಿ, ಆದ್ರೆ ಒಂದು ಅನ್ಯಾಯದ ಮಾರ್ಗದ ಮೂಲಕ ತೊಗೊಳಕತ್ತಾರ.
ಹಾಂ ರೀ. ಇಲ್ರಿ, ಅಲ್ಲಿ ಕಟ್ಟಿ ಹೆಂಗ್ ಮಾಡ್ಯಾರ ಅಂತಂದ್ರೆ ಅಲ್ಲಿ ಕಟ್ಟಿ ಕಟ್ಟ್ಯಾರಿ ಸರ್. ಪ್ರಥಮ ವಾಲ್ಮೀಕಿದು ಹೆಂಗ್ ಬೇಕಂದ್ರೆ ಹಂಗೆ ಅಂದ್ರೆ ಅಪಮಾನ ಮಾಡುವಂಥ ಕೆಲಸ ಮಾಡ್ಯಾರಿ. ಈಗ ಅಂದ್ರೆ ಚಪ್ಪಲ್ ಹಾಕೊಂಡು ಹಬ್ಬದು, ಅದು ಮಾಡೋದು, ಇದು ಮಾಡೋದು, ನಮಗೆ ಅಪಮಾನ ಮಾಡೋಂಥ ಕೆಲಸ ಮಾಡ್ಯಾರಿ.
ಹೌದು,
ಕಣ್ಮೇಶ್ವರದಾಗ ಏನದ ತಳವಾರ ಅಂಬದ ಪದ ತೆಗಸ್ಬೇಕ್ರಿ ಅದು ವಾಲ್ಮೀಕಿದ್ರ ಬಂದ್ರಿ.
ಅದೇ ಅದೇ ನಾನು
ಇಂದ ಅದು ಏನದ ವಾಲ್ಮೀಕಿ ವೃತ್ತ ಅಂತ ಅಷ್ಟೇ ಇರ್ಬೇಕ್ರಿ ಸರ್.
ಅಷ್ಟೇ ಮಾಡ್ರಿ, ಅದ್ರ ಮ್ಯಾಗ ಜಾತಿ ಅಂತೂ ಮೆನ್ಷನ್ ಮಾಡ್ಬೇಡ ಅಂತ ಹೇಳ್ಬಿಡ್ರಿ.
ಅವ್ರು ಯಾರು ಅಪಮಾನ ಮಾಡ್ಯಾರಲ್ರಿ ಸರ್, ಅವ್ರಿಗೆ
ಹ್ಞೂ
ನೋಡ್ತೀನಿ.
ಲೆಟ್ರ್ ಬರೆದು ನೀವು ಆ್ಯಕ್ಷನ್ ತಗೋಂಥ ಕೆಲಸನ ಮಾಡ್ರಿ ಸರ್.
ಹಾಂ
ಇದು ಮೂಲ ಮನವಿಯನ್ನು ಏನು ಸಲ್ಲಿಸಿರಿ, ಇದು ಹಿಂದೆ ಸಂಬಂಧಪಟ್ಟ ಮೇಲಾಧಿಕಾರಿ ಕಳಿಸೋ ವ್ಯವಸ್ಥೆ ಮಾಡ್ತೀನಿ.
ಹಾಂ ಸರ್.
ಮತ್ತು ಅವ್ರಿಗೆ ಅವ್ರು ಏನದ ಮುಂಬರೋ ದಿನಗಳಲ್ಲಿ ಅವ್ರು ಕಳಿಸಿ ಸಮಾಜದವ್ರಿಗೆ ಮೀಟಿಂಗ್ ಭೀ ಮಾಡ್ತೀನಿ.
ಹಾಂ ಕಡಿಮೆ ಸರ್.
ಮೇಲಾಗಿ ನಾ ಕರುಣೇಶ್ವರ ಏನು ಕಣಮೇಶ್ವರ ಹೇಳಿದ್ರಲ್ಲ, ಸ್ಪಾಟ್ ವಿಸಿಟ್ ಮಾಡ್ತೀನಿ ಹೋಗಿ.
ಹಾಂ ರೀ. ಫಸ್ಟ್ ಅದು ಮಾಡಿದ್ರಪ್ಪ ಅಂದ್ರೆ ಎಲ್ಲ ಕಡೆ
ಯಾಕೆ
ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ, ಹೋಗ್ತೀನಿ.
ಹಬ್ಬಲ್ರಿ ಸರ್. ಆ್ಯಕ್ಷನ್ ಫಸ್ಟ್ ತಗೋರಿ ಕಣ್ಮೇಶ್ವರ್ಗೆ.
ಹಾಂ, ಸ್ವಲ್ಪ ನಿಮಗೆಲ್ಲ ಗೊತ್ತಿದ್ದ ವಿಷಯದ ಹೇಳಲ್ಲ.
ಓಕೆ ಸರ್.
ಒಂದು ವಾರ 15 ದಿವಸ ಟೈಮ್ ಕೊಡ್ರಿ.
ಯಾಕೆ ಸರಿ ಸರ್.
ಜಯಕರ.